Hello friends, welcome to my channel Saaguva Hadiyalli. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತಾ ನಾನು ನಿಮ್ಮನ್ನು ನನ್ನ ಚಾನಲ್ಗೆ welcome ಮಾಡ್ಕೊತಾ ಇದ್ದೀನಿ. ರೀಸೆಂಟಾಗಿ ನಾನು ನನ್ನ ಕಸಿನ್ ವೆಡ್ಡಿಂಗ್ ಹೋಗಿದ್ದೆ ಮೈಸೂರಲ್ಲಿ. ಸೊ ವೆಡ್ಡಿಂಗ್ ಅರೇಂಜ್ಮೆಂಟ್ಸ್ ಹೇಗಿತ್ತು ಮತ್ತು ನಾನು ಹೇಗೆಲ್ಲ ರೆಡಿ ಆಗಿದ್ದೆ, ಹಾಗೆ ಯಾರೆಲ್ಲ ಬಂದಿದ್ದರು ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೀವಿವಾಗ ನೋಡ್ತಾ ಇರೋದು ಕಲ್ಯಾಣ ಮಂಟಪ. ಈ ಮಂಟಪದಲ್ಲಿ ಮದುವೆ ಮಾಡಿದರು. ಹಾಗೆ ಇದು ರಿಸೆಪ್ಷನ್ನಿಗೆ, ಮದುವೆ ಆದಮೇಲೆ ರಿಸೆಪ್ಷನ್ ಇಟ್ಟಿದ್ರು. ಸೊ ರಿಸೆಪ್ಷನ್ನಿಗೆ ಫ್ಲವರ್ ಅರೇಂಜ್ಮೆಂಟ್ಸ್ ಬೇಸಿಕಲಿ ರೋಸಸ್ಸಿಂದ ಮಾಡಿದ್ದಾರೆ. ಮದುವೆ ಹುಡುಗ ಅವ್ರ ಫ್ರೆಂಡ್ ಜೊತೆ ಮಾತಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾನೆ. ಬನ್ನಿ, ನಮ್ಮ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಿಮಗೆ. ಇವ್ರು ನನ್ನ ಕಸಿನ್ ಬ್ರದರು, ಮದುವೆ ಹುಡುಗನ ಅಣ್ಣ, ಮತ್ತು ಇವ್ರು ನಮ್ಮ ಆಂಟಿ ಹಾಯ್ ಹೇಳ್ತಾ ಇದ್ದಾರೆ ನಿಮಗೆ. ನನ್ನ ತಮ್ಮ ಅವನು ಕೂಡ ಹಾಯ್ ಮಾಡ್ದ. ಹಾಗೆ ನಮ್ಮಮ್ಮ ಅವರು ಏನೋ ಯೋಚನೆ ಮಾಡ್ತಾ ಇದ್ದಾರೆ. ಮದುವೆ ಅಲ್ವಾ, ಹಾಗೆ ಸ್ವಲ್ಪ ಬ್ಯುಸಿ ಇದ್ದಾರೆ ಎಲ್ಲರೂ. ನಾ ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಒಂದು simple saree, party wear wallet, necklace ಹಾಗೆ ರೋಸಸ್ ಮಾಡ್ಕೊಂಡಿದ್ದೆ. ನಾನೇನು ಮೇಕಪ್ ಏನು ಮಾಡಿಸಿಲ್ಲ, just normal moisturiser, sunscreen use ಮಾಡಿದ್ದೀನಿ ಅಷ್ಟೇ. ಬನ್ನಿ, ಇವಾಗ ನಾನು ನಿಮಗೆ ನನ್ನ ನೀಸ್ ತೋರಿಸ್ತೀನಿ. ನನ್ನ ನೀಸ್ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ಲು. ಇವಳು ನನ್ನ ಕಸಿನ್ ಬ್ರದರ್ ಮಗಳು. ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ? ನಾನಂತೂ ಇವಳನ್ನ ನೋಡಿ ಸುಮಾರು ತಿಂಗಳಾಗೋಗಿತ್ತು. ಮದುವೆಲಿ ನೋಡಿ ನಂಗೆ ತುಂಬಾ ಖುಷಿ ಆಯಿತು. We spent a good time together. ಮತ್ತು ಇವಳು ನಮ್ಮ ಅಜ್ಜಿಗೆ ಮೊದಲನೇ ಮೊಮ್ಮಗಳು, first grandchild in the house. ಬನ್ನಿ, ಈಗ ಸೆಕೆಂಡ್ ಒನ್ ತೋರಿಸ್ತೀನಿ. ನನ್ನ ನೆಫ್ಯೂ ಹೆವಿ ತುಂಟ, ತುಂಬ ಹಠ ಮಾಡ್ತಾನೆ. ಅದೊಂದು ಬಿಟ್ಟರೆ ಬೇರೆ ಎಲ್ಲ ಬುದ್ಧಿ ಚೆನ್ನಾಗಿದೆ ಇವಂದು. ಮದುವೆ ಮನೇಲಿ ಎಲ್ಲರೂ ಬ್ಯುಸಿ ಇದ್ದರೆ ನಾನು ನನ್ನ ನೀಸ್ ಜೊತೆ ಅವಳ ಸ್ಟಡೀಸ್ ಬಗ್ಗೆ, ಸ್ಕೂಲ್ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಹಾಗೆ ಸೈಡಲ್ಲಿ ಒಂದು ಸಣ್ಣದಾಗಿ ರ್ಯಾಂಪ್ ವಾಕ್ ಮಾಡ್ತಾ ಇದ್ದೀವಿ ನೋಡಿ. ರಿಸೆಪ್ಷನ್ಗೆ ಇನ್ನೂ ಟೈಮ್ ಇತ್ತು, ಹಾಗಾಗಿ ನಾನು ರಿಸೆಪ್ಷನ್ಗೆ ಅಂತ K S I C Mysore silk saree ಹಾಕ್ಕೊಂಡು ಬಂದೆ. ಇದು ನನ್ನ ರೀಸೆಂಟ್ saree. Saree ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ರಿಸೆಪ್ಷನ್ಗೂ ಕೂಡ ನಾನೇನು ಮೇಕಪ್ ಮಾಡ್ಕೊಂಡಿರಲಿಲ್ಲ, normal sunscreen, moisturiser, compact powder ಅಷ್ಟೇ. ನಾ ಇನ್ ಜನರಲ್ ಯಾವತ್ತೂ ಮೇಕಪ್ ಅಂತ ಮಾಡಿಸ್ಕೊಂಡೇ ಇಲ್ಲ. ಸೊ ಇಲ್ಲಿಂದ ಡೈರೆಕ್ಟಾಗಿ ಊಟಕ್ಕೆ ಹೋದೆ. ಊಟದಲ್ಲಂತೂ ತುಂಬ ವೆರೈಟೀಸ್ ಆಫ್ ಅಡುಗೆ ಮಾಡಿಸಿದ್ರು ಫ್ರೆಂಡ್ಸ್. ಕೋಸಂಬರಿ, ಪಲ್ಯ, ಹೋಳಿಗೆ, ಪಕೋಡ, ಡ್ರೈ ಜಾಮೂನ್, ಪಲಾವ್, ಅನ್ನ ಸಾರು, ಹೀಗೆ ವೆರೈಟೀಸು. ಆಮೇಲೆ ಸಾಬುದಾನ ಪಾಯಸ, ಈ ಥರ ತುಂಬ ವೆರೈಟೀಸ್ ಮಾಡಿಸಿದ್ರು. ಇದೆಲ್ಲ ತಿನ್ನೋಷ್ಟೊತ್ತಿಗಂತೂ ಸಾಕಾಗೋಯ್ತು. ಹಾಗೂ ಕಷ್ಟಪಟ್ಟು ಎಲ್ಲನೂ ತಿಂದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಹೇಗನ್ನಿಸ್ತು ನಿಮಗೆ ಈ ವಿಡಿಯೋ? ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.